ಬೆಂಗಳೂರಿನಲ್ಲಿ ಹಾಡಹಗಲೇ ಗುಂಡಿನ ದಾಳಿ ನಡೆದಿದೆ. ದಾಸನಪುರ ಎಪಿಎಂಸಿ ಅಧ್ಯಕ್ಷನ ಮೇಲೆ ಗುಂಡಿನ ದಾಳಿ ನಡೆಸಲಾಗಿದೆ. ಎಪಿಎಂಸಿ ಅಧ್ಯಕ್ಷ ಶ್ರೀನಿವಾಸ್ ಕಡಬಗೆರೆ ಮೇಲೆ ಬೆಂಗಳೂರಿನ ಕೋಗಿಲು ಕ್ರಾಸ್ನ ಸಿಗ್ನಲ್ ಬಳಿ ಈ ದಾಳಿ ನಡೆದಿದೆ. ಕೋಗಿಲು ಕ್ರಾಸ್ ಸಿಗ್ನಲ್ನಲ್ಲಿ ಕಾರಿನಲ್ಲಿ ಕೂತಿದ್ದಾಗ ಪಲ್ಸರ್ ಬೈಕ್ನಲ್ಲಿ ಬಂದಿದ್ದ ದುಷ್ಕರ್ಮಿಗಳು 6 ರೌಂಡ್ ಬುಲೆಟ್ ಹಾರಿಸಿದ್ದಾರೆ. ಇದರಲ್ಲಿ 2 ಬುಲೆಟ್ ಮಿಸ್ಫೈರ್ ಆಗಿದೆ. ಇನ್ನೆರಡು ಬುಲೆಟ್ ಶ್ರೀನಿವಾಸ್ ದೇಹಕ್ಕೆ ಹೊಕ್ಕಿದೆ, ಇನ್ನೆರಡು ಡ್ರೈವರ್ಗೆ ಹೊಕ್ಕಿದೆ. ಶ್ರೀನಿವಾಸ್ KA 04 MS 605 ನಂಬರ್ನ ಹೋಂಡಾ ಸಿಟಿ ಕಾರ್ನಲ್ಲಿ ಪ್ರಯಾಣವನ್ನ ಮಾಡ್ತಾ ಇದ್ರು. ಈ ಕಾರ್ನಲ್ಲಿ ಶ್ರೀನಿವಾಸ್ ಸೇರಿ ಮೂವರು ಪ್ರಯಾಣವನ್ನ ಮಾಡ್ತಾ ಇದ್ರು ಅಂತ ಹೇಳಲಾಗ್ತಾ ಇದೆ. ಇನ್ನು ಪ್ರತಿದಾಳಿ ವೇಳೆ ಗನ್ಮ್ಯಾನ್ ಕೈಗೆ ಗಾಜು ಚುಚ್ಚಿಕೊಂಡಿದೆ. ಈ ವೇಳೆ ಫೈರಿಂಗ್ ಮುಂದುವರೆದಿದೆ. ಇನ್ನು ಘಟನೆಯಲ್ಲಿ ಶ್ರೀನಿವಾಸ್ ಹಾಗೂ ಕಾರು ಚಾಲಕ ಇಬ್ಬರು ಗಂಭೀರವಾಗಿ ಗಾಯಗೊಂಡಿದ್ದು, ಇಬ್ಬರನ್ನ ಕೂಡ ಹೆಬ್ಬಾಳದ ಕೊಲಂಬಿಯಾ ಏಷ್ಯಾ ಆಸ್ಪತ್ರೆಗೆ ದಾಖಲಿಸಿ ಈಗ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಇನ್ನು ಘಟನಾ ಸ್ಥಳಕ್ಕೆ ಹಿರಿಯ ಪೊಲೀಸ್ ಅಧಿಕಾರಿಗಳಾದ ಬೆಂಗಳೂರು ಪೊಲೀಸ್ ಆಯುಕ್ತ ಪ್ರವೀಣ್ ಸೂದ್, ನಗರ ಪಶ್ಚಿಮ ವಿಭಾಗದ ಡಿಸಿಪಿ ಹರ್ಷ, ಪಶ್ಚಿಮ ವಿಭಾಗದ ಹೆಚ್ಚುವರಿ ಪೊಲೀಸ್ ಆಯುಕ್ತರಾದ ಮಾಲಿನಿ ಕೃಷ್ಣಮೂರ್ತಿ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ.
ಕೋಗಿಲು ಕ್ರಾಸ್ನಲ್ಲಿ ಕಡಬಗೆರೆ ಶೀನಾ ಅಂತ ಈ ವ್ಯಕ್ತಿ, ಇವರು ತಮ್ಮ ಫೋರ್ ವೀಲರ್ ಒಂದರಲ್ಲಿ ಈ ಸಿಗ್ನಲ್ ಬಳಿ ಬಂದಾಗ ಬೈಕ್ ಬೋರ್ನ್ ಟೂ ವೀಲರ್ ನಲ್ಲಿದ್ದ ಇಬ್ರು ಮಿಸ್ಕ್ರಿಯೆಂಟ್ಸ್ ಇವ್ರ ಮೇಲೆ ಫೈರ್ ಆರ್ಮ್ಸ್ ಬಳಸಿ ಫೈರ್ ಮಾಡಿದ್ದಾರೆ. ಏನು ಘಟನೆ ಆದ ಕೂಡಲೇ ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಇವ್ರ ಮೇಲೆ ಫೈರ್ ಆಯಿತು, ಅವ್ರನ್ನ ಇಮಿಡಿಯೇಟ್ ಆಗಿ ಯಲಹಂಕ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡ್ತಾರೆ. ಅಲ್ಲಿ ಚಿಕಿತ್ಸೆ ಕೊಟ್ಟ ನಂತರ ಇನ್ನೂ ಒಂದು ಅಡ್ವಾನ್ಸ್ಡ್ ಸೆಂಟರ್ಗೆ ಹೆಚ್ಚಿನ ಚಿಕಿತ್ಸೆಗೆ ಯಾರು ವಿಕ್ಟಿಮ್ ಇದ್ದಾರೆ ಅವ್ರನ್ನ ಶಿಫ್ಟ್ ಮಾಡಲಾಗಿದೆ. ಇಲ್ಲಿವರೆಗೆ ತನಿಖೆಯಲ್ಲಿ ನಮಗೆ ಗೊತ್ತಾಗಿರೋದೇನೆಂದ್ರೆ ಇವರು ನೆಲಮಂಗಲದಲ್ಲಿ ಚಿರಪರಿಚಿತ ವ್ಯಕ್ತಿ. ಈಗಾಗಲೇ ನಾವು ಸೆಂಟ್ರಲ್ ರೇಂಜ್ನ ವಲಯದ ಹೆಡ್ ಆದ IG central range ಅವ್ರಿಗೆ ಮಾತಾಡಿ ರಿಕ್ವೆಸ್ಟ್ ಮಾಡಿ ಅವರ ಪೂರ್ವಾಪರಗಳ ಬಗ್ಗೆ ಸಂಪೂರ್ಣವಾದ ದಾಖಲೆ ನಾವು ತರಿಸ್ಕೊಂತ ಇದ್ದೀವಿ. ಈಗಾಗಲೇ ಒಂದು ಮ್ಯಾಸಿವ್ ಹಂಟ್ ಲಾಂಚ್ ಮಾಡಿ ಈ ತರ ಸಂಶಯಿತ ವೆಹಿಕಲ್ಗಳು, ವ್ಯಕ್ತಿಗಳನ್ನ ಬಹಳಷ್ಟು ನಾವು ಈಗಾಗಲೇ ಎಲ್ಲಾ ಕಡೆ ಇಂಟರ್ಸೆಪ್ಟ್ ಮಾಡಿ ಚೆಕ್ ಮಾಡ್ತಾ ಇದ್ದೀವಿ. ತನಿಖೆ ನಡೀತಾ ಇದೆ. ಒಂದು ಅಡ್ವಾನ್ಸ್ಡ್ ಸೈಂಟಿಫಿಕ್ ಫೊರೆನ್ಸಿಕ್ ಟೀಮ್ ಸ್ಪಾಟಿಗೆ ಬರಲಿದೆ. ಎಲ್ಲಾ ರೀತಿಯಾದ ನಾವು ತನಿಖೆ ಬಹಳ ಅಡ್ವಾನ್ಸ್ ಸ್ಟೇಜ್ನಲ್ಲಿದೆ. ಈಗ ಇವರ ನೆಲಮಂಗಲದ ಏನು ಇವರ ಚರಿತ್ರೆ, ಇವರಿಗೆ ಪಾಸಿಬಲ್ ಯಾರಿರ್ಬೋದು, ಇದನ್ನೆಲ್ಲ ನಾವು ಕೂಲಂಕುಷವಾಗಿ ವಿಚಾರಣೆ ಮಾಡ್ತೀವಿ. ಕಾರಿನಲ್ಲಿ ಅವರ ಚಾಲಕ ಮತ್ತೆ ಒಬ್ಬ ಸಿಬ್ಬಂದಿ, ಒಬ್ಬ ಅವರ ಇಲಾಖೆಯ ಒಬ್ಬ ಸಿಬ್ಬಂದಿ, ಒಬ್ಬ ಸಿಬ್ಬಂದಿ ಇದ್ರು, ನಾವು ವಿಚಾರಣೆ ಮಾಡ್ತೀವಿ. ಈಗ ಸದ್ಯಕ್ಕೆ ಟ್ರೀಟ್ಮೆಂಟ್ ನಡೀತಾ ಇದೆ. ಇವರು ಜೀವಂತವಾಗಿದ್ದಾರೆ, ಟ್ರೀಟ್ಮೆಂಟ್ ನಡೀತಾ ಇದೆ.
ಅಲ್ಲ, ಕಾರಲ್ಲಿ ಇನ್ನಿಬ್ಬರಿಗೆ ಹೇಳಿ ಮೇಡಮ್.
ಅವ್ರನ್ನ ನಾವು ವಿಚಾರಣೆ ಮಾಡ್ತೀವಿ.
ಏರ್ಪೋರ್ಟ್ ರಸ್ತೆಯ ಕೋಗಿಲು ಕ್ರಾಸ್ ಸಿಗ್ನಲ್ನಲ್ಲಿ ನಡೆದಂತಹ ಶೂಟೌಟ್ ಪ್ರಕರಣ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿದೆ. ಪಲ್ಸರ್ ಬೈಕ್ನಲ್ಲಿ ಬಂದಂತಹ ಇಬ್ಬರು ದುಷ್ಕರ್ಮಿಗಳು ಎಪಿಎಂಸಿ ಅಧ್ಯಕ್ಷ ಕಡಬಗೆರೆ ಶ್ರೀನಿವಾಸ್ ಮತ್ತವರ ಸಹಚರರ ಮೇಲೆ ಗುಂಡಿನ ದಾಳಿ ನಡೆಸಿದ್ದಾರೆ. ಈ ಬಗ್ಗೆ ಘಟನಾ ಸ್ಥಳದಿಂದ ನಮ್ಮ ಪ್ರತಿನಿಧಿ ಸುನಿಲ್ ಕೊಟ್ಟಿರುವಂತಹ ಪ್ರತ್ಯಕ್ಷ ವರದಿ ಇಲ್ಲಿದೆ.
ಬೆಂಗಳೂರಿನಲ್ಲಿ ಮತ್ತೆ ಏನು ಸಿನಿಮೆಯ ರೀತಿಯಲ್ಲಿ ಒಂದು ಶೂಟೌಟ್ ಪ್ರಕರಣ ನಡೆದಿರುವಂಥದ್ದು. ಅದು ಏನು ಬೆಂಗಳೂರಿನ ಏರ್ಪೋರ್ಟ್ ರಸ್ತೆಯಲ್ಲಿರುವಂತಹ ಕೋಗಿಲೆ ಕ್ರಾಸ್ ಬಳಿ ಸಿಗ್ನಲ್ ಬಳಿ ನಡೆದಿರುವಂಥದ್ದು. ನಾವೀಗ ಘಟನೆ ನಡೆದಿರುವ ಸ್ಥಳದಲ್ಲೇ ಇದ್ದೀವಿ. ನೀವು ಗಮನಿಸ್ತಾ ಇರ್ಬೋದು, ನನ್ನ ಎಡಭಾಗಕ್ಕೆ ಇದು ಬೆಂಗಳೂರು ಏರ್ಪೋರ್ಟ್ ರಸ್ತೆ ಹೋಗುವಂಥ ಏನು ಕೋಗಿಲೆ ಕ್ರಾಸ್ ಎಂದ ಆ ಸಿಗ್ನಲ್ ಬಳಿ ಒಂದು ಘಟನೆ ನಡೆದ್ರು. ಸುಮಾರು 12:30ಗೆ ಏನು ಹೋಂಡಾ ಸಿಟಿ ಕಾರ್ನಲ್ಲಿ ಬಂದಂತಹ ಏನು ಕಡಬಗೆರೆ ಶ್ರೀನಿವಾಸ್ ಅನ್ನೋ ವ್ಯಕ್ತಿ ಅಂದರೆ ಅವರು ಬರ್ತಾ ಇರ್ತಾರೆ, ಸಿಟಿ ಕಡೆಯಿಂದ ಏನು ಏರ್ಪೋರ್ಟ್ ಕಡೆಗೆ ಬರ್ತಾ ಇರ್ತಾರೆ. ಆ ಸಮಯದಲ್ಲಿ ಬಂದಂಥ ಹಿಂದೆಯಿಂದ ಫಾಲೋ ಮಾಡ್ಕೊಂಡು ಬಂದಂಥ ಏನು ಇಬ್ಬರು ಎರಡು ಬೈಕ್ನಲ್ಲಿ ಬಂದಂಥ ದುಷ್ಕರ್ಮಿಗಳು ಏಕಾಏಕಿ ಅವ್ರ ಸಿಗ್ನಲ್ ಬಳಿ ನಿಂತಂಥ ವೇಳೆಯಲ್ಲಿ ಏನು ಅವ್ರ ಮೇಲೆ ಶೂಟೌಟ್ ಮಾಡ್ತಾರೆ. ಶೂಟ್ ಮಾಡಿದ ತಕ್ಷಣದಲ್ಲಿ ಅಲ್ಲಿಂದ ಪರಾರಿ ಆಗ್ತಾರೆ. ನಂತರ ಏನು ಕಡುಬಗೆರೆ ಶ್ರೀನಿವಾಸನ ಅಲ್ಲಿನ ಸ್ಥಳೀಯರು ಹೆಚ್ಚಿನ ಚಿಕಿತ್ಸೆಗಾಗಿ ಒಂದು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸ್ತಾರೆ. ಅಲ್ಲಿ ಹೆಚ್ಚಿನ ಚಿಕಿತ್ಸೆ ಆಗಲ್ಲ, ಇನ್ನೂ ಹೆಚ್ಚಿನ ಚಿಕಿತ್ಸೆ ಬೇಕು ಅಂತ ಹೇಳಿ ಉದ್ದೇಶದಿಂದ ಈಗಾಗಲೇ ಏನು ಹೆಬ್ಬಾಳ್ದ ಒಂದು ಖಾಸಗಿ ಆಸ್ಪತ್ರೆಗೆ ಸೇರಿಸಿರುವಂಥದ್ದು. ಈಗಾಗಲೇ ಘಟನೆ ಸ್ಥಳಕ್ಕೆ ಹಿರಿಯ ಪೊಲೀಸ್ ಅಧಿಕಾರಿಗಳು, ನಗರ ಪೊಲೀಸ್ ಆಯುಕ್ತರು, ಹೆಚ್ಚುವರಿ ಪೊಲೀಸ್ ಆಯುಕ್ತರೆಲ್ಲ ಬಂದು ಈಗಾಗಲೇ ಒಂದು ಪರಿಶೀಲನೆ ಸಹ ನಡೆಸಿರುವಂಥದ್ದು. ಈ ವಿಚಾರವಾಗಿ ಈಗಾಗಲೇ ಏನು ಒಂದು ವಿಶೇಷ ತಂಡವನ್ನು ರಚನೆ ಮಾಡಿ ಆರೋಪಿಗಳ ಪತ್ತೆಗಾಗಿ ಬಲೆ ಬೀಸಿರುವಂಥದ್ದು. ಜೊತೆಗೆ ಏನು ಇಲ್ಲಿದ್ದಂಥ ಏನು ರಸ್ತೆ ಬದಿಯಂಥ CCTVಗಳನ್ನು ಸಹ ಈಗಾಗಲೇ ಏನು ವಶಕ್ಕೆ ಪಡೆದು ಈಗಾಗಲೇ ಒಂದು ಪರಿಶೀಲನೆ ನಡೆಸಿರುವಂಥದ್ದು. ಈ ದೊಡ್ಡ ಮಟ್ಟದಲ್ಲಿ ಈಗಾಗಲೇ ಏನು ಪರಿಶೀಲನೆ ನಡೆಸಿದ್ದು. ಆ ವಿಚಾರವಾಗಿ ಈಗಾಗಲೇ ಒಂದು ವಿಶೇಷ ತಂಡ ರಚನೆ ಮಾಡಿದ್ದಾರೆ. ನಗರ ಪೊಲೀಸ್ ಸಹ ಈಗ ಹೇಳಿರುವಂಥದ್ದು, ವಿಶೇಷ ತಂಡ ರಚನೆ ಮಾಡಿ ಆರೋಪಿಗಳನ್ನ ಏನು ಕೆಲವೇ ಗಂಟೆಗಳಲ್ಲಿ ಇಲ್ಲ ಕೆಲವೇ ಹೊತ್ತಿನಲ್ಲಿ ಹಿಡಿತೀವಿ ಅಂತ ಹೇಳಿ ಮಾಹಿತಿ ಸಹ ನೀಡಿರುವಂಥದ್ದು. ಈಗಾಗಲೇ ಈಗ ಸ್ಥಳಕ್ಕೆ ಈಗಾಗಲೇ ಏನು ಬೆರಳಚ್ಚು ತಂಡ ಆಗ್ಬೋದು, ಶ್ವಾನದಳಿಗೆ ಬಂದು ಪರಿಶೀಲನೆ ಸಹ ನಡೆಸ್ತಾ ಇರುವಂಥದ್ದು. ಒಟ್ಟಿನಲ್ಲಿ ಒಂದು ಸಿನಿಮೀಯ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಈಗಾಗಲೇ ಒಂದು ಶೂಟೌಟ್ ಪ್ರಕರಣ ನಡೆದಿರುವಂಥದ್ದು. ಕ್ಯಾಮ್ರಾಮನ್ ವಿಷ್ಣು ಜೊತೆ ಸುನಿಲ್, TV9 Bengaluru.